ಅಲ್ಲ ಕಣ್ಣೆ ಅಕ್ಕ, ಈ ದರ್ದ್ರ ಮುಂಡೆ ಎಂತ ಕೆಲಸ ಮಾಡ್ಬಿಟ್ಲು ನೋಡು. ನಾವು ಏನೋ ಮಾಡಕ್ ಹೋದ್ರೆ ನಮ್ಮ ಮೇಲೆ ಎಲ್ಲ ಹೊದಿಕೊಂಡು ಓಡಾಡೆ ಅಕ್ಕ. ಹೋಗು ದರ್ದ್ರ ಮುಂಡೆ, ಅವಳು ಐಸು ಯಾಕೋ ಗಟ್ಟಿಯಾಗದೆ. ಇರ್ಲಿ ಕಣ್ಣೆ, ಐಸು ಗಟ್ಟಿಯಾಗಿರ್ಲಿ. ನಳ್ಳಿ ನಳ್ಳಿ ಸಾಯ್ಬೇಕು ಕಣ್ಣೆ, ನಳ್ಳಿ ನಳ್ಳಿ ದರ್ದ್ರ ಮುಂಡೆ. ನಾವೇನೋ ಮಾಡಕ್ ಹೋದ್ರೊಳಗೆ ಎಲ್ಲ ನಮಗೆ ಬಂದು ನಮಗೆ ಎಲ್ಲ ಬಂದು ಬೀಸ್ಕತ ಕೂತದೆ. ಅಲ್ಲ ಕಣ್ಣೆ ಅಕ್ಕ, ನಾವು ಬರೀ ಒಂದು ರೂಮಲ್ಲಿ ಮಾತ್ರ ಸಿಡ್ದೋಯ್ತದೆ ಅಂತಂದ್ರೆ ಇಡೀ ಮನೆಯ ಸುಟ್ಟು ಬೂದಿಯಾಗೋಯ್ತಲ್ನೇ. ನನ್ಗಿಂದಿನ ಇದ್ರಿ ಏನು ಕತೆ? ಅಯ್ಯಪ್ಪ ಭಗವಂತ, ದೇವ್ರ ಬರಂಗ್ ಬಂದವನು ಸೂರಿ, ದೇವ್ರ ಬರಂಗ್ ಬಂದ್ಬಿಟ್ಟು ನನ್ನ ಮಗಳನ್ನ ಕಾಪಾಡ್ದ. ಅಲ್ಲ, ಈ ದೇವ್ರ ಕಣ್ಣೆ ನನ್ನ ಮಗಳುವೇ ನನ್ನ ಹಳಿನುವೇ ದೇವ್ರು. ನಮ್ಮ ಮನೆ ಇಲ್ಲ ಅಂದ್ಬಿಟ್ಟು ಇನ್ನೊಂದು ಮನೆಯ ಬೊಗ್ಗೆ ಕೊಟ್ಟನಲ್ಲಪ್ಪ ನನ್ನ ಹಳಿಯ. ದೇವ್ರು ಕಣವ ದೇವ್ರು, ದೇವ್ರು ಒಂದೇ ಅವನು ಒಂದೇ. ನನ್ನ ಹಳಿನ ಪಡೆಯೋಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದೆ. ಹ್ಞೂ, ನಾನು ಬಡ್ಕತ್ತಿದ್ರು ಬೇಡ, ಚೆನ್ನಾಗಿಲ್ಲ ನೋಡಕ್ಕೆ ಅಂತವ. ಅಂದ ಚಂದ ಕಟ್ಕೊಂಡು ಏನು ಹೇಳು, ಅಂದ ಚಂದ ಕಟ್ಕೊಂಡು ಏನು, ಗುಣ ಮುಖ್ಯ. ಎಂಥ ಚಂದಾಗಿ ಕಷ್ಟ ಅನ್ಬಿಟ್ಟು ನನ್ನ ಮಗಳುವೆ ಅಳಿಯನುವೆ ಸೇರ್ಕೊಂಡು ಒಂದು ಮನೆನೇ ಬೊಗ್ಗೆಕ ಕೊಟ್ಬಿಟ್ರಲ್ನೇ. ಮೊದಲುವೆ ಒಂದು ಅಚ್ಚುಕಟ್ಟಾಗಿರೋ ಮನೆ ಬೊಗ್ಗೆಕ ಕೊಟ್ಟಿದ್ರು. ನೇ ಮಗ ಸೊಸಿಲ, ಹ್ಞೂ ನಂದಿನಿ ಗಂಡ ದೇವ್ರಂತ ಮನ್ಸ. ಅತ್ತೆ ಮನೆ ಅಂದರೆ ಅತ್ತೆ, ಅತ್ತೆ ಮನೆ ಅಂದರೆ ಬಿತ್ತು ಸಾಯ್ತಾನೆ. ಕಷ್ಟ ಅಂದರೆ ಮೊದಲು ಬಂದಿರ್ತಾನಲ್ನೇ ಮಗ. ಹೋಗು, ಇಂಥಳಿ ಏನು ಪಡೆಯಕ್ಕೆ ಏಳು ಏಳು ಜನ್ಮದ ಪುಣ್ಯ ಮಾಡಿದಿ ಕತೆ. ಹ್ಞೂ ಸರಿ, ಏನೇ ಮಾಡೋದು ಮಗ, ಇಂಥ ಕೆಲಸ ಆಗೋಯ್ತಲ್ಲ. ನೋಡು, ಎಲ್ಲನೂ ನಾವೇ ಅನುಭವಿಸ್ಕೊಂಡು ಸಾಯ್ತಾ ಕೂತೀವಿ ನೋಡು, ಮೈ ಕೈನೆಲ್ಲ ಸುಟ್ಕೊಂಡು. ಅವಳೆಂತನೇ ಸೊಸೆ ಎಂತ ಕಿತ್ತೋದ್ಲ ಅವಳಿ ನೋಡ್ನೆ. ಹೋಗಿ ಅಪ್ಪನ ಮನೆಗೆ ಹೋಗಿ ಸೇರ್ಕೊಬಿಟ್ಲು. ಇಲ್ಲಿದ್ರೆ ಕಷ್ಟ ಸುಖ ನೋಡ್ಬೇಕಾಯ್ತದೆ, ನಮಗೆ ಮುಟ್ಬೇಕಾಯ್ತದೆ, ಇದ್ರೆ ಇಲ್ಲಿ ಔಷಧಿ ಪೌಷ್ಧಿ ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ನಾಟಕ ಆಡ್ಕೊಂಡು ಮುಗಿನ ನೆವೆ ಮಾಡ್ಕೊಂಡು ಅಪ್ಪನ ಮನೆಗೆ ಹೋಗಿ ಸೇರ್ಕೊಬಿಟ್ಲು. ಇನ್ನೂ ಬಂದಿಲ್ಲ. ಬರ್ತೀವಿ ಅಂತ ಮನೆ ಮಾಡ್ತೀವಿ ಅಂತ ನವೀನ ಹೇಳಿರ್ತಾನೆ ತಾನೇ. ಹಂಗಿರು ಬಂದಿಲ್ಲ ನೋಡು, ಬಂದ್ರೆ ಕೆಲಸ ಮಾಡ್ಬೇಕಾಯ್ತದೆ ಅಂತವ. ನಾವೇ ಬೇಯಿಸ್ಕೊ ತಿನ್ಲಿ, ನಾವೇ ಮುಟ್ಲಿ ಅಂತ ಕಣ್ಣೆ. ಇದಕ್ಕೆಲ್ಲವ ಏನಾರು ಒಂದು ಇದು ಮಾಡ್ನೆ, ಕೊನೆ ಮಾಡ್ನೆ. ಇದಕ್ಕೇನಾರು ಒಂದು ಕೊನೆ ಮಾಡು, ಇದನ್ನೇ ಮುಂದುವರ್ಸ್ಕೊ ಹೋಗಕ್ಕಾಯ್ತಿಲ್ಲ ಕತೆ. ನೀ ಸೊಸೆ ಭಾರಿ ಚಾಲಾಕ್ ಮುಂಡೆ ಕತೆ. ಅಲ್ಲ ನೋಡವ್ವ ನೋಡು, ಬಚಾವಾಗೋದ್ಲು ನೇ ಅಕ್ಕ. ನಾವು ಬೆಂಕಿ ಹಾಕಕ್ಕೆ ಹೋಗುವಾಗ ರೂಮಲ್ಲೇ ಮನಗಿದ್ಲು ತಾನೆ, ಅದು ಹೆಂಗೆ ಆಚ್ಕೋದ್ಲುನೇ ಏನೋ. ನೀ ಸೊಸೆ ಏನಾರು ಮಾಡ್ಕಿಟ್ಕಾತಿಯೋ ನೇ ಅಕ್ಕ? ಅವಳ ಹಣೆ ಬರ ಯಾಕೋ ಸರಿ ಆಗತ್ತೆ ತಕೋ. ಗಟ್ಟಿ ಪಿಂಡ ಮುಂಡೆದು ಎಷ್ಟೇ ಮಾಡಿದ್ರು ಸಾಯಕಿಲ್ಲ. ಓಸಲುವೆ ಔಷಧಿ ಹಾಕ್ಬಿಟ್ಟಿತ್ತಿಲ್ವೇ, ಆಗ್ಲೂ ಸಾಯನಿಲ್ಲ. ಇವಳಿಗೆ ಒಂದು ಎರಡು ಪ್ರಯತ್ನ ಮಾಡಿದವ ಅವಳು ಸಾಯ್ಸಕ್ಕೆ. ಬೇಕಾದಂಗೆ ಮಾಡಿವಿ, ಬೇಕಾದಷ್ಟು ಮಾಡಿವಿ, ಒಂದ್ರಲ್ಲೂ ಏನು ಪ್ರಯೋಜನ ಇಲ್ಲ. ಯಾಕ ಈ ಸಲ ಮಾತ್ರ ಆ ಪಾರ್ವತಿಗೆ ನೆಮ್ಮದಿ ಅನ್ನೋದೇ ಕೊಡಬಾರ್ದು ಕಣ್ಣೆ ಅಕ್ಕ. ಅಲ್ಲಿ ನಾವೆಷ್ಟು ಅನ್ಭವಿಸ್ ಸಾಯ್ತದವು, ಅವಳು ಅನುಭವಿಸ್ಬೇಕು ಕಣ್ಣೆ. ನಮಗೆ ನೋಡು, ಇದ್ದಳ ಆಸ್ಪತ್ರೆಯಲ್ಲಿ ಹೊಂಟೋಗಳವ್ರ ಅಪ್ಪನ ಮನೇಲಿ. ಈಗ್ಲಾರು ಬಂದಿದ್ದಾಳ ದರ್ದ್ರ ಮುಂಡೆ, ಲುಪ್ಪರ್ ಮುಂಡೆ ಕಿತ್ತೋದ್ಲವಡಿ. ಅವಳು ಕಂಡ್ರೆ ಹಾಕಿಲ್ಲ ನನಗೆ, ಮೈಯೆಲ್ಲ ಉರ್ದೋಯ್ತದೆ, ಎದಳಕ್ಕೂ ಹಾಕಿಲ್ಲ. ಹೆಂಗೋ ಸದ್ಯಕ್ಕೆ ಔಷಧಿ ಗಿೌಷ್ಧಿ ಎಲ್ಲ ಹಾಕಿ ವಾಸಿ ಆಯಿತು. ಆದರೆ ಈಗ ಮೊದ್ಲಂಗಿಲ್ಲ ಕಣ್ಣೆ, ಮೊದ್ಲಂಗಿಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಏನು ಮಾಡೋದು ಒಂದು ಗೊತ್ತಾಯ್ತಾ ಇಲ್ಲ. ಏನಾರುವೆ ಒಂದು ಏಳ್ನ್ಯಾಕ ಒಂದು ಉಪಾಯ ಏಳ್ನ್ಯಾಕ ನನಗೈತಲ್ಲ ಅವಳಿಗನ್ ಗತಿ ಕಾಣ್ಸಕ್ಕೆ ಏನಾರು ಉಪಾಯ ಹೇಳು. ನಾವು ಏನೇನೋ ಅನ್ಕೊಂಡು ಏನೇನೋ ಉಪಾಯ ಎಲ್ಲ ಮಾಡ್ಕೊಂಡಿದ್ದು, ನಮ್ದು ಏನೇನೋ ಪ್ಲ್ಯಾನ್ಗಳೆಲ್ಲ ಇದ್ದು ಎಲ್ಲನೂ ಹಾಳು ಮಾಡ್ಬಿಡ್ತು ದರ್ದ್ರ ಮುಂಡೆ. ಸತ್ತಿದ್ರೆ ಅತ್ತಾಗಿ ತಮ್ಮನ ಮಗಳನ್ನಾರು ತನ್ಕೋಬೋದಾಗಿತ್ತು ಸುಮ್ಮನೆ. ಇವಳಿಗೆ ನವೀನನಿಗೆ ಸುಮ್ಮನೆ ತನ್ಕೋಬೋದಾಗಿತ್ತು. ಈಗ ಇವಳು ನಿಗ್ರೋಗ್ನಿಲ್ಲ, ಸುಮ್ಮನೆ ನಮಗೂ ಹಿಂಸೆ ಕೊಟ್ಕೊಂಡು ನಾವೇ ಕಷ್ಟನೆಲ್ಲ ಅನುಭವಿಸ್ಕೊಂಡು ಇಲ್ಲಿ ಅನುಭವಿಸ್ತಾ ಕೂತೀವಿ. ಏನು ಮಾಡೋದ್ನ ಈಗ?
ಅಯ್ಯೋ ಅದಕ್ಕೇನು ಕಾಲ ಮಿಂಚಿದದ, ಅದಕ್ಕೆ ತಂದು ಮದುವೆ ಮಾಡಿದ್ರೆ ಆಯ್ತು ಕಂತಕೋ. ಏನು ಇದ್ರಂಗೆ ಆಡುವಂತೆ ಏನು ಕಾಲ ಮಿಂಚೋಗಿದ್ದದ ಹೇಳು. ಹಂಗಲ್ಲ ಕಣ್ಣೆ ಅಕ್ಕ, ಅದೇ ಅವನು ಏನಾರುವೆ ಪಾರ್ವತಿ ಮುಂಡೆ ನಿಗ್ರೋಗಿದ್ರೆ ಅಯ್ಯೋ ಸತ್ಕಿ ತೋದ್ಲಲ್ಲ, ಹೆಂಗಾರು ಮಾಡಿ ಮದುವೆ ಆಗಪ್ಪ ಅದು ಇದು ಅಂತ ಹೇಳ್ಬೋದಾಗಿತ್ತು, ಹೆಂಗೋ ಮಾಡಿಸ್ಬೋದಾಗಿತ್ತು. ಈಗ ಬದುಕವಳಲ್ಲ ಅಲ್ಲ, ಹೇಳ್ತಿ ಬದುಕಿರೋ ಹೊತ್ತಲ್ಲಿ ಇನ್ನೊಂದು ಮದುವೆ ಆಗಿಲ್ವೇನೆ ಮಗ. ಹಿಂಡನೆ ಚೆನ್ನಾಗಿರೋ ಸಂಸಾರಕ್ಕೆ, ಚೆನ್ನಾಗಿರೋ ಆಲೋಚನೆ ಅಂತ ಇರೋ ಸಂಸಾರಕ್ಕೆ ಹಿಂಡು ಉಳಿಯ ಒಡೆದೋಯ್ತದೆ ಅಷ್ಟೇಯ, ಅದಕ್ಕೆ ಯಾಕೆ ತೊಂದರೆ? ಈಗ ಮೊದಲು ನಾನೊಂದು ಉಪಾಯ ಹೇಳ್ತೀನಿ, ಅದನ್ನ ನೀನು ಮಾಡು. ಅದು ಮಾಡಿದಾಗ ಎಲ್ಲವ ಅದಾಗ ಅದೇ ಸರಿ ಆಯ್ತದೆ. ನನಗೂ ಮೊದಲು ಮೊದಲು ಏನೋ ಅನ್ಕೊಂಡಿದ್ದೆ ಮುಂಡೆಯ, ಬತ್ ಬತ್ತ ಇವಳ ಆಟ ಏನು, ಇವಳ ಹೆಂಗೆ ಏನು ಅಂತವ ಗೊತ್ತಾಯ್ತು. ನಮ್ಮ ಜೊತೆಗೆ ಮಳ್ಳಿ ಹಂಗೆ ಸುಮ್ಮನೆ ಇರ್ತಾಳೆ, ಆಮೇಕೆ ಮಾಡೋದು ಇವಳು ಮಳ್ಳಿ ಹೆಂಗೆ ಇದ್ಬಿಡ್ತಾಳೆ ನಮ್ಮ ಜೊತೆಗೆ ಚೆನ್ನ ಚೆನ್ನಾಗೆಯ. ಎಲ್ಲಿ ಬಗ್ಲಿ ಗುಟ್ಟ ಇಡಬೇಕು ಅಲ್ಲಿ ಇಡ್ತಾಳೆ. ಅದಕ್ಕೆ ಯಾಕೆ ಬೇಕು ಸುಮ್ಮನೆ ಇದೆಲ್ಲವ, ಒಂದು ಉಪಾಯ ಮಾಡಿಬಿಡು, ಬುಟ್ಟಾಕ್ಬಿಟ್ಟಿದ್ನೆಲ್ಲವ ಏನಾರುವೆ ಅವಳು ನರ್ಕ ಆಗ್ಬಿಡ್ಬೇಕು ಅವಳ ಜೀವನ. ನನ್ನ ನವೀನ ಇಂಥವ್ಳು ಕಟ್ಕೊಂಡು ಹೆಂಗೆ ಜೀವನ ಮಾಡ್ತಿದ್ದಾನೋ ಪಾಪ ಕಣವ ಪಾಪ. ಆಸ್ಪತ್ರೆಯಲ್ಲಿ ನನ್ನ ಮಗನ್ನ ಒಬ್ಬನ್ನೇ ಬಿಟ್ಬಿಟ್ಟು ತನ್ನ ಅಪ್ಪನ ಮನೇಲಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗವಳೆ. ನಮ್ಮ ಗಂಡ ಏನು ಎತ್ತ ಅಂತಂದನೆ, ಗಂಡ ಅಂದಮೇಲೆ ಹೆಂಡ್ತಿ ಅಂದಮೇಲೆ ಕಷ್ಟ ಸುಖ ಎರಡರಲ್ಲೂ ಭಾಗಿಯಾಗಬೇಕು. ನೀನು ಸೊಸೆ ಅವಳಲ್ಲ, ನೀನು ಸೊಸೆ ಮುಂಡೆ ಅವಳು ಹಂಗ ಅದಲ್ಲ. ಏನಾರು ಹೊಸಿ ಏನಾರು ಹೆಚ್ಚು ಕಡಿಮೆ ಆದರೆ ಜನ ಬಂದರೆ ಚಳಿ ಬಂದರೆ ಅಪ್ಪನ ಮನೆ, ಹಾಂ ಏನಾರು ಆದರೆ ಅಪ್ಪನ ಮನೆ, ಏನೇ ಆಗಲಿ ಕೆಲಸ ಹೊಸಿ ಜಾಸ್ತಿ ಆಗೋದ್ರೆ ಅಪ್ಪನ ಮನೆ, ಏನಾದರೂ ಅಪ್ಪನ ಮನೆ ಅಪ್ಪನ ಮನೆ ಅಪ್ಪನ ಮನೆ ಅಂತ ವರ್ಷದಲ್ಲಿ ಒಂಬತ್ತು ತಿಂಗಳು ಅಪ್ಪನ ಮನೆ ಇರ್ತಾಳಲ್ಲ, ಇಲ್ಲೇನು ಸಂಸಾರ ಮಾಡಾಳು ಹೇಳು? ಅದಕ್ಕೆ ನಿಂಗೆ ಮದುವೆ ಆಗ್ಬೇಕಾಯ್ತವಳು? ಬರೀ ಹಿಂಗೆ ನಾಟಕ ಆಡ್ಕೊಂಡು ನಿಂತ್ಕೊ ನಿಂತ್ಕೊ ಅವಳನ್ನ. ಸರಿಯಾಗಿ ಅವಳು ಮಾಡ್ತಾವಳೆ, ನಿನಗೆ ಅವಳು ಇಷ್ಟು ದಿವಸ ಆಗದೆ ಅವಳಿಗೊಂದು ಬುದ್ಧಿ ಕಲ್ಸೋಕ್ಕಾಗಿಲ್ಲ. ನೀನೇಂತಾಳು ನೋಡು, ಏನೋ ನೀನು ಆಡೋದು ನೋಡಿ ಅನ್ನೋದು ನೋಡಿ ಏನೋ ಅನ್ಕೊಬಿಟ್ಟಿದೆ. ನೀನು ನೋಡಿದ್ರೆ ಹಿಂಗೆ ಅಂತ ಈಗ ಗೊತ್ತಾಯ್ತು ಕಂತಕೋ. ಅಲ್ಲ ಕಣ್ಯಾಕ, ನೀನು ನನಗೆ ಬೋದ್ರೆ ನಾನೇನು ಮಾಡಾನೆ? ಅವಳನ್ನ ನಿಗ್ರಸಕ್ಕೆ ಮಾಡಬಾರ್ದು ಪ್ರಯತ್ನ ಎಲ್ಲ ಮಾಡೀವ್ನಿ, ಮಾಡಬಾರ್ದು ಕೆಲಸ ಎಲ್ಲ ಮಾಡೀವ್ನಿ, ಎಷ್ಟು ಮಾಡೀವ್ನಿ ಅಂತ ನನಗೆ ಗೊತ್ತು ಕಣ್ಣೆ, ನಿನಗೇನು ಗೊತ್ತು? ಬೇಕಾದಂಗೆ ಮಾಡೀವ್ನಿ, ಏನು ಮಾಡಾನೆ? ಒಂದು ಸರಿಯಾಗಿಲ್ಲ. ಇಷ್ಟೊತ್ತಿಗೆ ಯಾರು ಒಂದು ಕೆಲಸನಾರು ಸರಿಯಾಗ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಅವಳು ಶಿವನ ಪಾದ ಸೇರ್ಕೊಂಡು ಎಲ್ಲೋ ಇರೋಳು. ಇಷ್ಟೊತ್ತಿಗೆ ಸುಮ್ಮ ನವೀನೊಂದು ಮದುವೆಯಾಗಿ ಆರಾಮಾಗಿ ಮನೆ ಸೊಸೆಯಾಗಿ ನನ್ನ ಜೊತೆ ನಿನ್ನ ಜೊತೆ ಅತ್ತೆ ಅತ್ತೆ ಅನ್ಕೊಂಡು ನಮ್ಮ ಜೊತೆಗೆ ಒಳ್ಳೆ ಕೆಲಸ ಕೆಲಸ ಮಾಡ್ಕೊಂಡಿರೋಳು. ನಮ್ಮ ರಕ್ತ ಸಂಬಂಧ ಆದ್ರೆ ಹೆಂಗಿರೋದು, ಕಂಡವ್ರು ಹೆಂಗಿರೋದು ಅಂತವ ಈಗಲೇ ಉದಾಹರಣೆ ಗೊತ್ತಾಕಿಲ್ವಣೆ ಯಾಕೆ? ಗೊತ್ತಾಕಿಲ್ವಾ? ನಾವು ಇಷ್ಟು ನಳ್ಳೋದ್ರು ಹೋಗಿ ಅಪ್ಪನ ಮನೆ ಕೂತಾವಳೆ ದರ್ದ್ರ ಮುಂಡೆ. ಹಾಂ ನೋಡು, ಬೇರೆಯವ್ರಾಗರೆ ಎಂಥವ್ರು ಆಗಲಿ ಕಟ್ಕರಾಗ್ಲಿ ಬಂದ್ಬಿಟ್ಟು ನಮ್ಮ ಅತ್ತೆಗೆ ಹಂಗಾಗದೆ ಹಿಂಗಾಗದೆ ತಾಳು, ಹೋಗಿ ನೋಡದ ಏನಾರು ಮಾಡದ ಮೊಟ್ಟದ ಅಂತ ಅನ್ನೋರು. ಈ ದರ್ದ್ರ ಮುಂಡೆ ಆಗಿದ್ಕೆ ನೋಡು ತಿರುಗು ನೋಡಿಲ್ಲ ಬರ್ದರ್ಲಿಕ್ಕಂತಕೋ. ನಾವೇನು ಮಾಡತ್ತಕ್ಕೆ ಬರ್ದವ್ರೆ ಒಳ್ಳೇದು, ಅವಳು ದರ್ದ್ರ ಮುಂಡೆ ಬರ್ದನೆ ಅಲ್ಲಯ್ಯ, ನಿಗ್ರೋದ್ರು ಇನ್ನೂ ಒಳ್ಳೇದಯ್ಯ. ಹ್ಞೂ ಭಾರಿ ಕಲ್ತ್ಬಿಟ್ಲು ಕಣ್ಯಾಕ. ಮೊದಲು ಗಡ ಗಡ ಅಂತ ನಡ್ಗಳು. ಅದು ಯಾವಾಗ ಅವ್ರ ಅಪ್ಪನ ಮನೆಗೆ ಹೋದ್ಲು, ಅದು ಏನು ಹೇಳಿದ್ರು ಮುಂಡೆ ಅವ್ರ ಅಪ್ಪನ ಮನೇಲಿ, ಅದು ಏನು ಹೇಳಿ ಕಳ್ಸಿದ್ರು ನನಗೆ ಗೊತ್ತಿಲ್ಲ. ಆಗ್ಲಿಂದವ ಏನು ಹಿಂತಿರ್ಕ ಮಾತಾಡೋದೇನು, ಅವಳಿಗೆ ಇಷ್ಟ ಬಂದಂಗೆ ಇರೋದೇನು, ಕೇಳಕ್ಕೆ ಹಾಕಿಲ್ಲ ಕಣ್ಣೇ ಅಕ್ಕ, ಕೇಳಕ್ಕೆ ಹಾಕಿಲ್ಲ. ಆಮೇಲೆ ಅವ್ರ ಅಪ್ಪನ ಮನೇಲಿ ಹೋದ ಮನೇಲಿ ಅಚ್ಚುಕಟ್ಟಾಗಿ ಬಾಳು ಬದುಕು ಅಂತ ಹೇಳ್ಕೊಟ್ರೆ ನೆಟ್ವಾಗ ನೆರವಾಗಿ ಇರ್ತಾಳೆ. ಅವರೇ ಒಡೆಯಕ್ಕೆ ಬಡಕ್ಕೆ ಬರೋದು, ಏನೋ ಅವ್ರು ಏನಾರು ಒಂದೇ ಬಂದ್ಬಿಡು ಬಿಟ್ಬಿಟ್ಟು ಅನ್ನೋದು ಅಂತ ಇದ್ರೆ ಯಾರು ತಾನೇ ಸುಮ್ಮನೆ ಆದಾರು ಹೇಳು. ಮೊದ್ಲಾಗಿ ಅವ್ರ ಅಪ್ಪವ್ವ ಸರಿಲ್ಲ, ಅವ್ರ ಮನೇಲಿ ಯಾರು ಸರಿಲ್ಲ. ಎಲ್ಲವ ಎಣ್ಣೆಕ್ಳು ಬುದ್ಧಿ ಹೇಳಿ ಅಪ್ಪನ ಮನೆಯಿಂದ ಕಳಿಸ್ತಾರೆ ಗಂಡನ ಮನೆಗೆ. ಇವಳು ಹಂಗಲ್ಲ, ಅವ್ರ ಮನೇಲಿ ಹಂಗಲ್ಲ. ಏನಾರು ಆದ್ರೆ ಏ ಇರು, ಅವ್ರು ಏನು ಮಗ್ ಮಗಳಿಗೆ ಸಪೋರ್ಟ್ ಮಾಡ್ಕೊಂಡು ಇರೋದಯ್ಯ. ಹ್ಞೂ, ಮಗಳಿಗೆ ಸಪೋರ್ಟ್ ಮಾಡ್ಕೊಂಡು ಅಲ್ಲ ಇರ್ಸ್ಕೊಳ್ಳೋದು. ಕೇಳ್ತಾರೆ ತಪ್ಪೇನು ನೆಪ್ಪೇನು, ಹೋಗು ಸಂಸಾರ ಮಾಡು ಅಂತ ಕಳಿಸ್ತಾರೆ. ಇವ್ರು ಹಂಗಲ್ಲ, ಓ ಬಿಟ್ಬಿಟ್ಟು ಬಂದಿದ್ಯಾ ಒಳ್ಳೆ ಕೆಲಸ ಇರು ಅಂತ ರಾಣಿಯಾಗಿ ನೋಡ್ಕೊತಾರೆ. ಇವಳು ಗೊತ್ತಾಯ್ತಿಲ್ಲ ಅಪ್ಪನ ಮನೆ ಅತ್ತೆ ಬೆಲೆ ಏನು ಅಂತವ. ಈಗ ಗೊತ್ತಾಯ್ತಿಲ್ಲ ಇರ್ನ್ಯಾಕ ನಮ್ಮ ಸುಮ್ಮನೆ ನವೀನ ಮದುವೆ ಮಾಡ್ಕತೀವಲ್ಲ ಆಗ ಕತೆ ಇರೋದು. ಇವಳು ಎಷ್ಟೇ ನಾಟಕ ಆಡ್ಲಿ ಎಷ್ಟೇ ಹೆಗರಾಡ್ಲಿ ಈಗಲ್ಲ ಅವಳಿಗೆ ಇರೋದು ಹಬ್ಬ. ಆಮೇಕೆ ಇರು, ಆದಷ್ಟು ಜಲ್ದಿ ಕೆಲಸ ಮಾಡಿ ಮುಗಿಸ್ಬಿಡ್ಬೇಕು ಕಣ್ಯಾಕ. ಹ್ಞೂ ಕಣ್ಣೆ ಮಗ, ಮಾಡೋದು ಮಾಡ್ತಿದ್ದಿ ಏನೋ, ಆದಷ್ಟು ಜಲ್ದಿ ಮಾಡು. ನಮ್ಮ ಮನೇಲೂ ಯಾವತ್ತು ಬಂದು ನೋಡ್ಕೊ ಹೋದವ್ರು ಪುಣ್ಯಾತ್ಮರು. ಒಬ್ದು ಒಬ್ರು ಐತಾಗಿ ತಿರುಗು ನೋಡಿಲ್ಲ, ಏನೂ ಇಲ್ಲ. ಹೆಂಗೆ ಏನವ್ವ ಅನ್ನೋದು ನೋಡಿದಳ ನನ್ನ ಮಗಳು. ಅವಳಾರು ಬಂದಿದ್ಲ ಅವತ್ತು, ಬಂದ್ಬಿಟ್ಟು ನೋಡ್ಕೊಂಡು ಹೊಣೆಯವ್ವ ಬಾ ಅಂತ ಕರೆದ್ಲು ಅಷ್ಟೇ. ಇನ್ನಿತ್ತಾಗಿ ಫೋನಾರು ಮಾಡಿದಳ. ಅಯ್ಯೋ ಬುಡ್ನೆ ಅಕ್ಕ, ನಮ್ಮ ಮನೆ ಮಕ್ಕಳು ಒಂಥರ ಕರೀದರ ಕೆಲಸ ಇದ್ದದೇನೋ ತಕೋ. ನೀನು ಸೊಸೆ ಕರೆದಿದ್ದಾಳ, ಫೋನ್ ಮಾಡಿದಾಳ ಹೇಳು. ನಿನ್ನ ಸೊಸೆ ತಿರುಗು ನೋಡಿಲ್ಲ ಅವಳು. ಅವಳಿಗೆ ಹೇಳು, ನಿನ್ನ ಮಗಳಿಗೆ ಏನು ಹೇಳ್ತಿದ್ದಿ, ನಿನ್ನ ಸೊಸೆ ಕೇಳು. ಹ್ಞೂ ಕಣ್ಣೆ ಮಗ, ನೀನು ಹೇಳೋದು ಸರಿನೇ ಯಾಕಂತ ತಕೋ. ನನ್ನ ಮಗಳು ನೋಡಕ್ಕಾರು ನೋಡಕ್ ಬಂದು ಇದ್ರದ್ರ ಮುಂದೆ ಅದನ್ನು ನೋಡಕ್ ಬರ್ನಿಲ್ವಲ್ಲ. ಯಾಕ ನಿದ್ದೆ ಮಾಡಿ ಭಾರಿ ದಿವಸ ಆಗ್ಬಿಟ್ಟದೆ ಕಣ್ಣೆ. ಆಸ್ಪತ್ರೆಲಿ ಆಸ್ಪತ್ರೆ ವಾಸನೆ, ಆಮೇಲೆ ಸೊಳ್ಳೆ ಎಲ್ಲ ಕಡಿಯವು. ಗೌರ್ಮೆಂಟ್ ಆಸ್ಪತ್ರೆ ಅಲ್ವಾ, ಸೊಳ್ಳೆ ಗಿಳ್ಳೆ ಎಲ್ಲ ಕಡಿಯವು. ಏನು ಅಚ್ಚುಕಟ್ಟು ಇದ್ದಿತ್ತಿಲ್ಲ, ಏನು ಇದ್ದಿತ್ತಿಲ್ಲ. ಅಯ್ಯೋ ಸಾಕು ಸಾಕಾಗೋಯ್ತು ಕಂತಕೋ. ಅದೇ ಪ್ರೈವೇಟ್ ಆಸ್ಪತ್ರೆ ಆಗಿದ್ರೆ ಹೆಂಗಾರುವೆ ಎಲ್ಲವ ಇರೋದು ಪೆಸಲ್ ಎಲ್ಲವ. ಇದು ನಾನೆಲ್ಲ ನಂದಿನಿ ಗಂಡನ್ಗೆ ಹೇಳ್ಬಿಟ್ಟು ಒಂದು ಪ್ರೈವೇಟ್ ಆಸ್ಪತ್ರೆನರುವೆ ಮಾಡ್ಸಳೇನೋ, ಆಸ್ಪತ್ರೆ ಒಂದು ರೂಮ್ನರುವೆ ಆರಾಮಾಗಿರೋದ ಅನ್ಕೊಂಡಿದ್ದೆ. ಯಾಕೋ ಏನು ಮಾಡಿಸ್ನೇ ಇಲ್ವಲ್ಲ ಹೆಣ್ಣು. ನೇ ಮಗ, ಬೋಗೆಗೆ ದುಡ್ಡು ಇಸ್ಕೊಟ್ಟದೆ ಏನು ನಿನಗೆ ಆಸ್ಪತ್ರೆಗೆ ಬೇರೆ ಪೆಸಲಾಗಿ ಮಾಡ್ತಾ ಕೂತ್ಕೊಂಡದ. ಸುಮ್ಮನಿರು, ಇದು ಮಾಡಿರೋದು ಹೆಚ್ಚು. ನಿನ್ನ ಮಗ ಹಾಕ್ಬೇಕಾಯ್ತು ಕಣ್ಣೆ, ನಿನ್ನ ಮಗ ಹಾಕ್ಬೇಕಾಗಿರೋನು ಅವನೇ ಸುಮ್ಮನಾಗೋದ್ರೆ. ಹ್ಞೂ ಕಣ್ಣೆ ಅಕ್ಕ, ಎಲ್ಲನೂ ಇಸ್ಕೊಂಡು ಇಸ್ಕೊಂಡು ಎತ್ತಾಳಲ್ಲ ಅದ್ರದ್ರ ಮುಂದೆ ನನ್ನ ಮಗಂತ ದುಡ್ಡೆಲ್ಲಿಂದ ಬಂದದು ನೀನೇ ಹೇಳು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.